Hi hello friends, ನಮಸ್ತೆ. ಎಲ್ಲ ಹೇಗಿದ್ದೀರಾ? ಇವತ್ತಿನ ವಿಷಯ ಏನಂದರೆ, ಕಾಮಧೇನು ಅಂದರೆ ಮುಕ್ಕೋಟಿ ದೇವತೆಗಳು ನೆಲೆಸಿರುವ ಕಾಮಧೇನು ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ, ಬನ್ನಿ ನೋಡೋಣ. ಕಾಮಧೇನು ಅಂದರೆ ಯಾವುದೇ ಹಸು ನೋಡಿದರೆ ಸಾಕು, ನಾವು ಮುಟ್ಟಿ ನಮಸ್ಕಾರ ಮಾಡ್ತೀವಲ್ವಾ? ಕಾಮಧೇನುವಿನ ಬಾಲದಲ್ಲಿ ತುದಿಯಲ್ಲಿ ಲಕ್ಷ್ಮೀ ದೇವಿ ನೆಲೆಸಿರ್ತಾಳೆ ಅಂತಲೇ ಅಂತಾರೆ. ಹಾಗಾಗಿ ಮುಟ್ಟಿ ನಮಸ್ಕಾರ ಮಾಡ್ಕೊತೀವಿ ನಾವು ಹಿಂದೂಗಳು. ನಮ್ಮ ಹಳ್ಳಿ ಕಡೆ ಎಲ್ಲರ ಮನೆಗಳಲ್ಲೂ ಹಸು ಇದ್ದೇ ಇರುತ್ತೆ. ಅನಿವಾರ್ಯ ಕಾರಣ ಕೆಲವೊಬ್ಬರು ಮನೆಗಳಲ್ಲಿ ಮಾತ್ರ ಇರೋದಿಲ್ಲ. ಸಿಟಿಗಳಲ್ಲಿ ಇಲ್ಲದ ಕಾರಣ ಈ ರೀತಿ ಕಾಮಧೇನು ವಿಗ್ರಹ ಇಟ್ಟು ಪೂಜಿಸಿದರೆ ತುಂಬ ಒಳ್ಳೆಯದು ಅಂತಲೇ ಹೇಳ್ಬೋದು. ಇದರಿಂದ ನಮಗೇನು ಲಾಭ ಅಂದರೆ, ಸ್ವರ್ಗದಿಂದ ಇಳಿದು ಬಂದಿರುವ ದೇವತೆ ಈ ಕಾಮಧೇನು. ಸಮುದ್ರ ಮಂಥನ ಮಾಡುವ ಹುಟ್ಟಿರುವ ತಾಯಿನೇ ಈ ಕಾಮಧೇನು ತಾಯಿ. ಈ ಕಾಮಧೇನು ಒಳಗೆ ಮುಕ್ಕೋಟಿ ದೇವತೆಗಳು, 33 ಕೋಟಿ ದೇವತೆಗಳು ನೆಲೆಸಿರ್ತಾರಂತೆ ಅಂತಾರಲ್ವ. ಆ ಮಹಾವಿಷ್ಣು ಪೆಟ್ಟು ಬಿದ್ದಾಗ ಹುತ್ತದಲ್ಲಿ ಕುಳಿತಾಗ ಹಾಲು ಉಣಿಸಿದ್ದು ಇದೆ. ಈ ಕಾಮಧೇನು ನಾವು ಮನೆಯಲ್ಲಿಟ್ಟು ಪೂಜೆ ಮಾಡೋದ್ರಿಂದ ನಮ್ಮ ಎಲ್ಲ ಇಷ್ಟಾರ್ಥ ನೆರವೇರುತ್ತೆ. ಹಾಗೆ ಐಶ್ವರ್ಯ, ಆರೋಗ್ಯ, ಅಭಿವೃದ್ಧಿ ಎಲ್ಲ ಕೂಡ ನೆರವೇರುತ್ತೆ ಅಂತಲೇ ಹೇಳ್ಬೋದು. ಕಾಮಧೇನುವನ್ನು ಎಲ್ಲರೂ ಪೂಜೆ ಮಾಡಬಹುದು. ಇದಕ್ಕೆ ಯಾವುದೇ ರೀತಿಯ ಜಾತಿ ಭೇದ ಭಾವ ಯಾವುದೂ ಇಲ್ಲ. ದೇವರ ಮನೆಯಲ್ಲಿಟ್ಟು ಪೂಜೆ ಮಾಡಿ, ಹಾಗೆ ಕಾಮಧೇನುನ ಈಶಾನ್ಯ ಮೂಲೆಯಲ್ಲಿಟ್ಟು ಪೂಜೆ ಮಾಡಿದರೆ ತುಂಬ ಒಳ್ಳೆಯದು ಅಂತಲೇ ಹೇಳ್ಬೋದು. ಹಾಗೆ ಕಾಮಧೇನು ಇಡಬೇಕಾದ್ರೆ ಕಾಮಧೇನು ಪೂಜೆಗೆ ಕರು ಹಾಗೂ ಹಸು ಕರು ಎರಡೂ ಸಹ ಇರುವುದು, ಅಂದರೆ ಕರು ಹಾಲು ಕುಡಿತಾ ಇರೋದನ್ನು ಇಟ್ಬಿಟ್ಟು ಪೂಜೆ ಮಾಡಿದರೆ ತುಂಬ ಒಳ್ಳೆಯದು. ನಿಮ್ಮ ಶಕ್ತಿ ಅನುಸಾರ ಯಾವುದಾದರೂ ಸರಿ, ಬೆಳ್ಳಿ, ಹಿತ್ತಾಳೆ, ತಾಮ್ರ, ಭಕ್ತಿಯಿಂದ ಯಾವುದನ್ನೇ ಇಟ್ಟು ಭಕ್ತಿಯಿಂದ ಪೂಜೆ ಮಾಡೋದ್ರಿಂದ ಆ ತಾಯಿ ಕಾಪಾಡ್ತಾಳೆ ಅಂತಲೇ ಹೇಳ್ಬೋದು. ನಾನು ಮಾಡಿರೋ ವಿಡಿಯೋ ನಿಮ್ಗೆ ಇಷ್ಟ ಆದರೆ, ಇನ್ನೂ ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ವಿಡಿಯೋ ಕೆಳಗೆ ಕಾಣಿಸ್ತಾ ಇರೋ ದಯವಿಟ್ಟು ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆ ದೇವರು ನಿಮಗೆ ಆಯಸ್ಸು ಆರೋಗ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಬೇಡ್ಕೋತೀನಿ. Thank you friends, thank you for watching.